ನಮಸ್ಕಾರ ಸ್ನೇಹಿತರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಎಂಬ ಭಗವದ್ಗೀತೆ ಶ್ಲೋಕದಿಂದ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನೀವು ಯಾವತ್ತಾದ್ರೂ ನಿಮ್ಮ ಶ್ರಮ ಫಲ ಕೊಡೋದಿಲ್ಲ ಅಂತ ಭಾವಿಸಿದ್ದೀರಾ? ನಿಮ್ಮ ಎಷ್ಟೋ ದಿನಗಳ ಪರಿಶ್ರಮ ಯಾವುದೇ ರೀತಿ ಪ್ರಯೋಜನ ಆಗ್ತಿಲ್ಲ ಅಂತ ಅನ್ಸ್ತಿದ್ಯಾ? ಹಾಗಂತ ನಿಮ್ಮ ಕನ್ಸುಗಳನ್ನ, ಆಸೆಗಳನ್ನ ಬಿಟ್ಕೊಡ್ತಾ ಇದ್ದೀರಾ? ಹಾಗಿದ್ರೆ ನೀವು ಈ ಕತೆ ಕೇಳಲೇಬೇಕು. ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಲಿ ಒಬ್ಬ ರೈತ ಇದ್ದ. ಆ ರೈತನಿಗೆ ಏನಾದರೂ ಹೊಸದನ್ನು ಮಾಡಬೇಕು ಅನ್ನೋ ಆಸೆ. ಆ ಆಸೆ ಅವನನ್ನ ಎಲ್ಲಾ ಬೇರೆ ರೈತರಿಂದ ಭಿನ್ನವಾಗಿರಿಸಿತ್ತು. ಹಾಗಿದ್ದ ರೈತ ಒಂದು ದಿನ ತನ್ನ ಭೂಮಿಲಿ ಬಿದಿರನ್ ಬೆಳಿಬೇಕು ಅಂತ ತೀರ್ಮಾನ ಮಾಡ್ತಾನೆ. ಹಾಗೆ ಅದಕ್ಕಾಗಿ ಎಲ್ಲಾ ತರದ ತಯಾರಿನೂ ಮಾಡ್ಕೋತಾನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಿದಿರು ಬೆಳೆಯೋಕೆ ತಾಳ್ಮೆ ಹಾಗೂ ಪರಿಶ್ರಮ ಬೇಕು ಎಂಬ ಅರಿವು ಆ ರೈತನಿಗಿರುತ್ತೆ. ತಿಂಗಳುಗಳು ಕಳೆದ ಹಾಗೆ ಆ ರೈತ ತಾನು ನೆಟ್ಟಿರೋ ಬಿದಿರಿನ ಬೀಜಗಳಿಗೆ ನೀರಾಯಿಸ್ತಾ ಪೋಷಣೆ ಮಾಡ್ತಾ ಇರ್ತಾನೆ. ಆ ವರ್ಷದ ಕೊನೆಗೆ ಆ ರೈತ ನೆಟ್ಟಿರೋ ಯಾವುದೇ ಬೀಜಗಳು ಚಿಗುರೊಡೆಯೋದಿಲ್ಲ. ಇದನ್ನು ಗಮನಿಸಿದ ಅದೇ ಊರಿನ ಉಳಿದ ರೈತರು ಅವನ ಬಗ್ಗೆ ಮಾತನಾಡೋಕೆ ಶುರು ಮಾಡ್ತಾರೆ. ಹಾಗೆ ಎರಡನೇ ವರ್ಷ ಕೂಡ ಕಳೆದು ಹೋಗುತ್ತೆ ಸ್ನೇಹಿತರೆ. ಆದರೂ ಕೂಡ ಬಿದಿರಿನ ಯಾವುದೇ ಲಕ್ಷಣಗಳು ಆ ರೈತನಿಗೆ ಕಾಣೋದಿಲ್ಲ. ಇದನ್ನೆಲ್ಲ ಗಮನಿಸಿದ ಇತರೆ ರೈತರು ಆ ರೈತನನ್ನ ನೋಡಿ ನಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಆ ರೈತ ಮಾತ್ರ ಧೃತಿಗೆಡದೆ ಅವ್ರು ಯಾವ ಮಾತಕ್ಕೂ ತಲೆ ಕೆಡಿಸ್ಕೊಳ್ದೆ ಅವನ ಕೆಲಸ ಮುಂದುವರಿಸ್ತಾನೆ. ಗೆಳೆಯರೇ, ನೆನಪಿರ್ಲಿ, ಆ ರೈತನಿಗೆ ಇದ್ದ ಒಂದೇ ಒಂದು ನಂಬಿಕೆ ಅಂದ್ರೆ ಅದು ಅವನ ಪರಿಶ್ರಮ ಮಾತ್ರ. ಮೂರನೇ ವರ್ಷ ಕೂಡ ಕಳೀತು. ಆದ್ರೂ ಕೂಡ ಬಿದಿರಿನ ಯಾವುದೇ ಲಕ್ಷಣಗಳು ಅವನ ತೋಟದಲ್ಲಿ ಕಾಣಲಿಲ್ಲ. ಇದನ್ನೆಲ್ಲ ನೋಡಿ ನಕ್ಕಿದ್ದಂಥ ಜನರು ಈ ಬಾರಿ ಅವನ ಬಗ್ಗೆ ಕನಿಕರದ ಮಾತುಗಳನ್ನಾಡಲು ಪ್ರಾರಂಭಿಸಿದ್ರು. ಆದರೆ ಆ ರೈತ ಮಾತ್ರ ತನ್ನ ಪರಿಶ್ರಮನೇ ನಂಬಿ ಪೋಷಣೆ ಮಾಡ್ತಾನೇ ಇದ್ದ. ನಾಲ್ಕನೇ ವರ್ಷ ಕೂಡ ಮುಗಿತಾ ಬಂತು ಗೆಳೆಯರೆ. ಆದರೆ ಬಿದಿರಿನ ಯಾವುದೇ ಕುರುಹು ಪತ್ತೆ ಆಗ್ಲೇ ಇಲ್ಲ. ಈ ಬಾರಿ ಸ್ವತಃ ರೈತನಿಗೆ ಭಯ ಶುರುವಾಯಿತು. ತನ್ನ ನಿರ್ಧಾರದ ಮೇಲೆ ತನಗೇ ಅನುಮಾನ ಶುರುವಾಯಿತು. ಆದರೆ ಅವನ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಮಾತ್ರ ಆ ನಂಬಿಕೆ ಇನ್ನೂ ಜೀವಂತವಾಗಿತ್ತು. ಹಾಗೆ ಅವನ ಪರಿಶ್ರಮದ ಬಗ್ಗೆ ಆತನಿಗೆ ನಂಬಿಕೆ ಇತ್ತು. ಗೆಳೆಯರೇ, ಐದನೇ ವರ್ಷದ ಆರಂಭದಲ್ಲಿ ಒಂದು ಅದ್ಭುತ ನಡೀತು. ಆ ರೈತ ನೆಟ್ಟಿದ್ದ ಬಿದಿರು ಚಿಗುರೊಡೆಯೋಕೆ ಪ್ರಾರಂಭ ಆಯಿತು. ನೋಡ ನೋಡ್ತಿದ್ದಂತೆ ಕೆಲವೇ ವಾರಗಳಲ್ಲಿ ಆ ಚಿಗುರು ದೊಡ್ಡ ಬಿದಿರಿನ ಮರಗಳಾಗೋಕೆ ಶುರುವಾಯಿತು. ಗೆಳೆಯರೇ, ಕೊನೆಗೂ ಆ ರೈತನ ತಾಳ್ಮೆ ಹಾಗೂ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಬಿಡ್ತು. ಇದನ್ನೆಲ್ಲ ನೋಡ್ತಿದ್ದಂತ ಉಳಿದ ಅದೇ ಊರಿನ ರೈತರು ಆ ಬಿದಿರಿನ ಮರಗಳನ್ನು ನೋಡಿ ಬೆರಗಾಗೋಗಿದ್ರು. ತಮ್ಮ ಕಣ್ಣುಗಳನ್ನು ತಾವೇ ನಂಬೋಕ್ ಅಸಾಧ್ಯವಾದಂತೆ ನಿಂತಿದ್ರು. ಆ ಎಲ್ಲಾ ರೈತರು ಅವನ ಬಳಿ ಬಂದು ಕೇಳಿದ್ರು, ಇದು ಹೇಗ್ ಸಾಧ್ಯ? ಸತತ ನಾಲ್ಕು ವರ್ಷಗಳಾದ್ರೂ ಬಂಜರಿನಂತಿದ್ದ ಈ ಭೂಮಿಲಿ ಬಿದಿರಿನ ಕಾಡು ಹೇಗೆ ಬೆಳೀತು ಅಂತ. ಆಗ ಆ ರೈತ ನಗ್ತಾ ಹೇಳ್ತಾನೆ, ಸ್ನೇಹಿತರೆ, ಬಿದಿರು ಭೂಮಿಯ ಮೇಲೆ ಬೆಳೀತಿರ್ಲಿಲ್ಲ, ಬದಲಾಗಿ ಭೂಮಿಯ ಒಳಗಡೆ ತನ್ನ ಬೇರುಗಳನ್ನ ಗಟ್ಟಿಯಾಗಿ ಬೆಳೆಸ್ತಿತ್ತು.
ಗೆಳೆಯರೇ, ಈ ಕಥೆಯಿಂದ ನಮಗೆ ತಿಳಿಯೋದು, ತಿಳ್ಕೋಬೇಕಾದದ್ದು ಏನು ಅಂದರೆ, ಯಶಸ್ಸು ಯಾವಾಗಲೂ ಬೇಗ ಬರೋದಿಲ್ಲ, ಹಾಗೆ ಅದು ಯಾರ ಕಣ್ಣಿಗೂ ಕಾಣೋದೂ ಇಲ್ಲ. ನಾವು ನಮ್ಮ ಕನಸುಗಳನ್ನ ಹಾರೈಕೆ ಮಾಡಿ ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಪರಿಶ್ರಮದ ಮೇಲೆ ನಂಬಿಕೆ ಇಟ್ಟು ನಮ್ಮ ಕೆಲಸ ಮಾಡ್ತಾ ಇರಬೇಕು. ಅದನ್ನೇ ಅಲ್ವಾ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋದು, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ. ನಮ್ಮ ನಿಯೋಜಿತ ಕರ್ತವ್ಯಗಳನ್ನಷ್ಟೇ ಮಾಡೋದು ನಮ್ಮ ಅಧಿಕಾರ, ಅದರ ಫಲಾನುಫಲಗಳು ತಮಗೆ ತಾವಾಗೇ ಲಭಿಸುತ್ತವೆ.